ಹಲೋ ಸ್ನೇಹಿತರೆ, Sarkari Updates YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು RRB group D ನೇಮಕಾತಿ 2025 ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿವರಿಸುತ್ತಿದ್ದೇವೆ. ಈ ಬಾರಿ ಭಾರತೀಯ ರೈಲ್ವೆಯ 32,438 ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಹುದ್ದೆಗಳ ಪಟ್ಟಿ, ಅರ್ಹತೆ, ವೇತನ ಮತ್ತು ಪ್ರಕ್ರಿಯೆಗಳನ್ನು ಈ ವಿಡಿಯೋದಲ್ಲಿ ಚರ್ಚಿಸುತ್ತೇವೆ. ನೇಮಕಾತಿ ಪ್ರಕ್ರಿಯೆ ಮತ್ತು ವಯೋಮಿತಿಯ ಹಂತಗಳನ್ನು ನೋಡೋದಾದ್ರೆ, ನಾಲ್ಕು ಹಂತಗಳ ಮೂಲಕ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ. ಮೊದಲಿಗೆ ಕಂಪ್ಯೂಟರ್ ಬೆಸೆಡ್ ಟೆಸ್ಟ್, 100 ಅಂಕಗಳ ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ. ಎರಡನೆಯದಾಗಿ ಫಿಸಿಕಲ್ ಇರುತ್ತೆ. ಮೂರನೆಯದಾಗಿ document verification, last medical examination ಮಾಡಿ. ಈ ಎಲ್ಲ ಹಂತಗಳು ಪಾಸ್ ಆದರೆ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ. ವಯೋಮಿತಿ: ಜಿಎಂ, EWS ಅಭ್ಯರ್ಥಿಗಳಿಗೆ ಕನಿಷ್ಠ 18 ವರ್ಷ, ಗರಿಷ್ಠ 36 ವರ್ಷ. OBC ಅಭ್ಯರ್ಥಿಗಳಿಗೆ 36ರಿಂದ 39 ವರ್ಷ. SC ST 36ರಿಂದ 41 ವರ್ಷ, 5 ವರ್ಷ ಸಡಿಲಿಕೆ ಇರುತ್ತದೆ. ಈಗ ಅರ್ಹತೆ ಮತ್ತು ವೇತನವನ್ನು ನೋಡೋಣ. SSLC pass ಆಗಿರಬೇಕು ಅಥವಾ ITI, NCVT, CCEA ತತ್ಸಮಾನ ಹೊಂದಿರಬೇಕು. ಸಿಸಿಇಎ ಅಭ್ಯರ್ಥಿಗಳಿಗೆ ದೈಹಿಕ ಪರೀಕ್ಷೆಯಿಂದ ವಿನಾಯಿತಿ ಇರುತ್ತದೆ. ವೇತನ: ಪ್ರಸ್ತುತ ಮೂಲ ವೇತನ 18,000 ರೂಪಾಯಿ. ಒಟ್ಟು ವೇತನ 30,000 ರೂಪಾಯಿರಿಂದ 35,000 ರೂಪಾಯಿ. 2026ರ ಎಂಟನೇ ವೇತನ ಆಯೋಗದ ನಂತರ 45,000 ರೂಪಾಯಿರಿಂದ 50,000 ರೂಪಾಯಿ ಆಗಬಹುದು. ಅರ್ಜಿ ಸಲ್ಲಿಕೆ ದಿನಾಂಕಗಳು: ಆರಂಭ ದಿನಾಂಕ 2025 ಜನವರಿ 23, ಕೊನೆ ದಿನಾಂಕ 2025 ಫೆಬ್ರವರಿ 22 ಆಗಿರುತ್ತದೆ. ಅರ್ಜಿ ಶುಲ್ಕ: ಜನರಲ್ 500 ರೂಪಾಯಿ, SC, ST, PWBD ಅಥವಾ ಮಹಿಳಾ ಮತ್ತು ಇತರೆ ಅಭ್ಯರ್ಥಿಗಳಿಗೆ 250 ರೂಪಾಯಿ ಪಾಯಿಗಳು ಇರುತ್ತದೆ. ಸ್ಪರ್ಧಾತ್ಮಕ ಮತ್ತು ದೈಹಿಕ ಪರೀಕ್ಷೆ ವಿವರಗಳು: ಕಂಪ್ಯೂಟರ್ ಬೆಸುಡ್ ಪರೀಕ್ಷೆ, ಪ್ರಶ್ನೆಗಳ ಸಂಖ್ಯೆ 100, ಅಂಕಗಳು 100, ಸಮಯ 90 ನಿಮಿಷ ಇರುತ್ತದೆ. ಭಾಷೆಗಳು ಕನ್ನಡ, ಇಂಗ್ಲಿಷ್, ಹಿಂದಿ ಸೇರಿದಂತೆ 15 ಭಾಷೆಗಳು ಸೇರಿದಂತೆ ಇರ್ತವೆ ಸ್ನೇಹಿತರೆ. ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತದೆ. ದೈಹಿಕ ಪರೀಕ್ಷೆ: ಪುರುಷರು 35 ಕೆಜಿ ಭಾರ ಇರುವ ಮರಳಿನ ಮೂಟೆಯನ್ನು ಹೊತ್ತುಕೊಂಡು 100 ಮೀಟರ್ನ 2 ನಿಮಿಷದ ಒಳಗೆ ಓಡಬೇಕು. 1000 ಮೀಟರ್ ಓಟ 4 ನಿಮಿಷ 15 ಸೆಕೆಂಡ್ನಲ್ಲಿ ಓಡಬೇಕು. ಮಹಿಳೆಯರು 20 ಕೆಜಿ ಭಾರವನ್ನು ಹೊತ್ತುಕೊಂಡು 100 ಮೀಟರ್ನ 2 ನಿಮಿಷದ ಒಳಗೆ ಓಡಬೇಕು. ರೈಲ್ವೆ ಗ್ರೂಪ್ D ಹುದ್ದೆಯಲ್ಲಿ ಯಾವ್ಯಾವ ಹುದ್ದೆಗಳಿವೆ ಅಂತ ಈ ಲಿಸ್ಟ್ನಲ್ಲಿ ಚೆಕ್ ಮಾಡಿ ಅರ್ಜಿಗಳನ್ನು ಸಲ್ಲಿಸಬಹುದು. ಮತ್ತು ನಮ್ಮ ಕರ್ನಾಟಕದ ನೈಋತ್ಯ ರೈಲ್ವೆ ಹುಬ್ಬಳ್ಳಿಯಲ್ಲಿ 503 ಹುದ್ದೆಗಳಿವೆ ಸ್ನೇಹಿತರೆ. ಸ್ನೇಹಿತರೆ, ಗ್ರೂಪ್ D ಹುದ್ದೆಯಿಂದ ಸ್ಟೇಷನ್ ಮಾಸ್ಟರ್ ಅಥವಾ ಸೆಲೆಕ್ಷನ್ ಇಂಜಿನಿಯರ್ ಹಾಗೂ ಇನ್ನಿತರ ಹುದ್ದೆಗಳಿಗೆ ಪ್ರಮೋಷನ್ ಸಿಗುತ್ತದೆ. ಎಕ್ಸಾಮ್ ಮುಖಾಂತರ ಅವಕಾಶಗಳು ಇರುತ್ತವೆ ಮತ್ತು SC ಸೇಂಟ್ ಯವರಿಗೆ ಸ್ಲೀಪರ್ ಕ್ಲಾಸ್ ಉಚಿತ ಪ್ರಯಾಣ ಎಕ್ಸಾಮ್ಗೆ ಇರುತ್ತದೆ. SC ST ಪ್ರಮಾಣಪತ್ರವನ್ನು ಇರಬೇಕು. ಸ್ನೇಹಿತರೆ, ನೀವು RRB group D ನೇಮಕಾತಿ 2025 ಅನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಂಡಿರುವಿರಿ. ಇದು ನಿಮ್ಮ ಸರ್ಕಾರಿ ಹೋರಾಟಕ್ಕೆ ಉತ್ತಮ ಅವಕಾಶ. ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಕೇಳಿ. ನೀವು ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಇದೀಗ ಮಾಡಿ ಮತ್ತು ವಿಡಿಯೋ ಶೇರ್ ಮಾಡಿ.